ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಎಂಬ ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಕೊಟ್ಟಿರುವ ಚಿತ್ರದಲ್ಲಿ O ಕೇಂದ್ರವಿರುವ ವೃತ್ತದ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. A P B ಕಂಸದ ಉದ್ದವು ಇಪ್ಪತ್ತೆರಡು ಸೆಂಟಿಮೀಟರ್ ಆಗಿದೆ. A P B ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಒಂದು ವೃತ್ತವಿದೆ. ವೃತ್ತದಲ್ಲಿ ಇದರ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಅಂದರೆ O A ಅನ್ನುವಂತಹದ್ದು ಇಲ್ಲಿ ತ್ರಿಜ್ಯ ಆಗಿದೆ, ಅದು ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ಹಾಗೆ O B ಅನ್ನುವಂತಹದ್ದು ಕೂಡ ತ್ರಿಜ್ಯ ಆಗಿದೆ, ಅದು ಕೂಡ ಇಪ್ಪತ್ತೊಂದು ಸೆಂಟಿಮೀಟರ್ ಆಗೇ ಇರುತ್ತೆ. ಅಲ್ಲಿಗೆ ವೃತ್ತದ ತ್ರಿಜ್ಯವನ್ನು ನಾವು ಇಪ್ಪತ್ತೊಂದು ಸೆಂಟಿಮೀಟರ್ ಅಂತ ಬರ್ಕೊಳ್ಬಹುದು. ಅದೇ ರೀತಿಯಲ್ಲಿ ವೃತ್ತದ ಕಂಸದ ಉದ್ದವೊಂದನ್ನು ಕೊಟ್ಟಿದ್ದಾರೆ. ಯಾವ ಕಂಸ? ಕಂಸ ಅಂತಂದರೆ ವೃತ್ತದ ಪರಿಧಿಯ ಒಂದು ಭಾಗ. ಇಲ್ಲಿ ಎ ಇಂದ ಈ ಬಿ ಯವರೆಗೆ, ಅಂದರೆ A P B ಅನ್ನುವಂತಹ ಈ ವೃತ್ತ ಪರಿಧಿಯ ಭಾಗ ಅಂದರೆ ಕಂಸದ ಉದ್ದವನ್ನು ಅವರು ಕೊಟ್ಟಿದ್ದಾರೆ ಇಪ್ಪತ್ತೆರಡು ಸೆಂಟಿಮೀಟರ್. ನಾವೀಗ ಇಲ್ಲಿರುವಂತಹ ಈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿದೆ. ಅಂದರೆ A P B ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿದೆ. ಅದು ಎಷ್ಟು, ಅದನ್ನು ಕಂಡುಹಿಡಿಯೋದು ಹೇಗೆ ಅನ್ನುವಂತಹದನ್ನು ಈಗ ತಿಳ್ಕೊಳ್ಳೋಣ. ಮಕ್ಕಳೇ, ಮೊದಲಿಗೆ ನಾವು ಇಲ್ಲಿರುವಂತಹ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ತ್ರಿಜ್ಯಾಂತರ ಖಂಡ ಅಂದ್ರೇನು? ಒಂದು ವೃತ್ತದ ಎರಡು ತ್ರಿಜ್ಯಗಳು ಮತ್ತು ಒಂದು ಕಂಸ, ಇವಿಷ್ಟರಿಂದ ಆವೃತವಾಗಿರುವಂತಹ ಭಾಗ. ಈ ಒಂದು ಭಾಗದ ಅಳತೆಯ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಆನಂತರ ಇದರಲ್ಲಿ ಇಷ್ಟು ಭಾಗವನ್ನು ತೆಗೆದುಹಾಕೋಣ. ಹಾಗಾದರೆ ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡ್ಕೊಳ್ಬೇಕಾಗತ್ತೆ. ಪೂರ್ಣ ತ್ರಿಜ್ಯಾಂತರ ಖಂಡದಿಂದ ಈ ತ್ರಿಭುಜದ ವಿಸ್ತೀರ್ಣವನ್ನು ನಾವು ತೆಗೆದು ಹಾಕಿದ್ರೆ ನಮಗೆ ಬೇಕಾಗಿರುವಂತಹ ಈ A P B ವೃತ್ತಖಂಡದ ವಿಸ್ತೀರ್ಣ ಸಿಗತ್ತೆ. ಅದನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. O A P B ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಿಂದ ತ್ರಿಭುಜ A O B ವಿಸ್ತೀರ್ಣವನ್ನು ಕಳೆಯುವಂತಹದ್ದು. ಈ O A P B ತ್ರಿಜ್ಯಾಂತರ ಖಂಡ ಯಾವುದು? O A P B ಇದಿಷ್ಟು. ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಆನಂತರ A O B ಈ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ಕಳೆಯೋಣ. ಮೊದಲಿಗೆ ವೃತ್ತದ ಪರಿಧಿಯನ್ನು ಕಂಡುಹಿಡಿಯುವಂತಹ ಸೂತ್ರ ನಮಗೆ ಎರಡು ಪೈ ಆರ್ ಅನ್ನುವಂತಹದ್ದು ಗೊತ್ತು. ಇದನ್ನು ಯಾಕೆ ಇಲ್ಲಿ ತಗೊಂಡೆ ಅಂತಂದರೆ, ನೋಡಿ, ಅವರು ಕಂಸದ ಉದ್ದವನ್ನು ಕೊಟ್ಟಿದ್ದಾರೆ ಇಪ್ಪತ್ತೆರಡು ಸೆಂಟಿಮೀಟರ್ ಅಂತ. ಅಂದರೆ ಈ A P B A P B ಇಲ್ಲಿಂದ ಇಲ್ಲಿಯವರೆಗೆ ಇರುವಂತಹ ಈ ಕಂಸದ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್ ಅನ್ನುವಂತಹದ್ದು ಗೊತ್ತು. ಹಾಗಾದರೆ ಪೂರ್ತಿ ವೃತ್ತದ ಭಾಗದಲ್ಲಿ ಇದು ಎಷ್ಟು ಭಾಗ ಆಗಿದೆ ಅನ್ನುವಂತಹದ್ದನ್ನು ನಾವು ಕಂಡುಹಿಡ್ಕೊಂಡ್ರೆ ಆಗ ಈ ತ್ರಿಜ್ಯಾಂತರ ಖಂಡ ಈ ಪೂರ್ಣ ವೃತ್ತದಲ್ಲಿ ಎಷ್ಟು ಪಟ್ಟು ಭಾಗ ಆವರಿಸ್ಕೊಂಡಿದೆ ಅನ್ನುವಂತಹದ್ದನ್ನು ತಿಳ್ಕೊಳ್ಬಹುದು. ಹಾಗಾಗಿ ನಾವು ವೃತ್ತದ ಪರಿಧಿಯನ್ನ ಮೊದಲು ಕಂಡುಹಿಡ್ಕೊಳ್ಳೋಣ, ನಂತರ ಆ ಅನುಪಾತವನ್ನ ಪರೀಕ್ಷಿಸೋಣ. ಎರಡು ಪೈ ಆರ್ ಅಂತ ಇದೆ. ಎರಡು ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು, ಆರ್ ಅಂದರೆ ತ್ರಿಜ್ಯದ ಬೆಲೆ ನಮಗೆ ಗೊತ್ತು ಇಪ್ಪತ್ತೊಂದು ಸೆಂಟಿಮೀಟರ್, ಅದನ್ನು ಇಲ್ಲಿ ಹಾಕೊಂಡಿದ್ದೇನೆ. ಈಗ ಇದನ್ನು ಕ್ಯಾನ್ಸಲ್ ಮಾಡೋಣ. ಏಳು ಒಂದ್ಲಿ ಹಾಗೆ ಏಳು ಮೂರ್ಲಿ, ಇಲ್ಲಿಗೆ ನಮಗೆ ಉಳ್ಕೊಂಡಿದ್ದು ಎರಡು ಇಂಟು ಇಪ್ಪತ್ತೆರಡು ಇಂಟು ಮೂರು. ಈ ಮೂರನ್ನು ಗುಣಿಸಿದ್ರೆ ನೂರ ಮೂವತ್ತೆರಡು ಸೆಂಟಿಮೀಟರ್ ಬರುತ್ತೆ. ಇದರ ಅರ್ಥ ಪೂರ್ಣ ವೃತ್ತದ ಪರಿಧಿಯ ಉದ್ದ ನೂರ ಮೂವತ್ತೆರಡು ಸೆಂಟಿಮೀಟರ್ ಇದೆ. ಆ ನೂರ ಮೂವತ್ತೆರಡು ಸೆಂಟಿಮೀಟರ್ನಲ್ಲಿ ಈ ಎ ಪಿ ಬಿಯ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್ ಆಗಿದೆ. ನಾವೀಗ ವೃತ್ತದ ವಿಸ್ತೀರ್ಣವನ್ನು ಕೂಡ ಕಂಡುಹಿಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಪೂರ್ಣ ವೃತ್ತದ ವಿಸ್ತೀರ್ಣ ತಿಳಿದ್ರೆ ಇನ್ನ ಈ ಭಾಗದ ವಿಸ್ತೀರ್ಣವನ್ನ ನಾವು ಕಂಡುಹಿಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಪೈ ಆರ್ ಸ್ಕ್ವೇರ್ ಅನ್ನುವಂತಹ ಸೂತ್ರವನ್ನು ಬಳಸ್ತೇವೆ. ಇಲ್ಲಿ ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು, ಆರ್ನ ಬೆಲೆ ನಮಗೆ ಗೊತ್ತು ಇಪ್ಪತ್ತೊಂದು ಸೆಂಟಿಮೀಟರ್. ಆರ್ ಸ್ಕ್ವೇರ್ ಇರೋದ್ರಿಂದ ಎರಡು ಬಾರಿ ಇಪ್ಪತ್ತೊಂದನ್ನು ಬರ್ಕೊಂಡಿದ್ದೇನೆ. ಈಗ ಏಳರಿಂದ ಕ್ಯಾನ್ಸಲ್ ಮಾಡೋಣ. ಏಳು ಒಂದ್ಲಿ ಏಳು ಮೂರ್ಲಿ, ಅಲ್ಲಿಗೆ ಇಪ್ಪತ್ತೆರಡು ಇಂಟು ಮೂರು ಇಂಟು ಇಪ್ಪತ್ತೊಂದು ನಮಗೆ ಸಿಕ್ತು. ಇದರ ಗುಣಲಬ್ಧ ಸಾವಿರದ ಮುನ್ನೂರ ಎಂಬತ್ತಾರು ಆಗುತ್ತೆ. ಅಲ್ಲಿಗೆ ವೃತ್ತದ ವಿಸ್ತೀರ್ಣ ಸಾವಿರದ ಮುನ್ನೂರ ಎಂಬತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ನಾವೀಗ ಈ ಪೂರ್ಣ ಪರಿಧಿಗೂ ಇಲ್ಲಿರುವಂತಹ ಈ ಕಂಸಕ್ಕೂ ಇರುವಂತಹ ಅನುಪಾತ ಎಷ್ಟು ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ಎ ಪಿ ಬಿ ಕಂಸದ ಉದ್ದ ಹಾಗೆ ವೃತ್ತದ ಪರಿಧಿ ಇವೆರಡರ ನಡುವಿನ ಅನುಪಾತ ಎಷ್ಟಾಗುತ್ತೆ? ಎ ಪಿ ಬಿ ಕಂಸದ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್ ಇದೆ, ಹಾಗೆ ವೃತ್ತದ ಪರಿಧಿಯ ಉದ್ದ ನೂರ ಮೂವತ್ತೆರಡು ಸೆಂಟಿಮೀಟರ್ ಇದೆ. ಇಪ್ಪತ್ತೆರಡರಿಂದ ನೂರ ಮೂವತ್ತಾರನ್ನು ನಾವು ಕ್ಯಾನ್ಸಲ್ ಮಾಡಿದ್ರೆ ಆರು ಸಿಗುತ್ತೆ. ಅಲ್ಲಿಗೆ ಇವೆರಡರ ನಡುವಿನ ಅನುಪಾತ ಒಂದು ಬೈ ಆರು ಆಗುತ್ತೆ. ಹಾಗಂದರೆ ಅರ್ಥ, ಪೂರ್ಣ ಪರಿಧಿಯ ಉದ್ದದಲ್ಲಿ ಈ ಎ ಪಿ ಬಿ ಅನ್ನುವಂತಹ ಕಂಸ ಆರನೇ ಒಂದು ಭಾಗದಷ್ಟು ಇದೆ. ಹಾಗಂದ್ರೆ ಪೂರ್ಣ ವೃತ್ತದ ಪರಿಧಿಯನ್ನ ಆರು ಸಮಭಾಗಗಳನ್ನಾಗಿ ಮಾಡಿದ್ರೆ ಅದರಲ್ಲಿ ಒಂದು ಭಾಗ ಈ ಎ ಪಿ ಬಿ ಆಗಿರುತ್ತೆ. ಇದರ ಅರ್ಥ ಈ ಪೂರ್ಣ ವೃತ್ತದ ವಿಸ್ತೀರ್ಣದ ಆರನೆಯ ಒಂದು ಭಾಗ ಈ ತ್ರಿಜ್ಯಾಂತರ ಖಂಡ ಆಗಿರುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಹಾಗಾಗಿ ಓ ಎ ಪಿ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವೀಗ ಕಂಡುಹಿಡ್ಕೊಳ್ಳೋಣ. ಓ ಎ ಪಿ ಬಿ ಇದಿಷ್ಟು ಭಾಗದ ವಿಸ್ತೀರ್ಣ ನೋಡಿ, ಪೂರ್ಣ ವೃತ್ತದ ವಿಸ್ತೀರ್ಣದ ಆರನೇ ಒಂದು ಭಾಗದಷ್ಟು ಇರುತ್ತೆ. ಏಕೆಂದರೆ ಇಲ್ಲಿರುವಂತಹ ಕಂಸ ಪೂರ್ಣ ವೃತ್ತದ ಪರಿಧಿಯ ಆರನೇ ಒಂದು ಭಾಗದಷ್ಟು ಇದೆ. ಹಾಗಾಗಿ ವೃತ್ತದ ವಿಸ್ತೀರ್ಣ ಸಾವಿರದ ಮುನ್ನೂರ ಎಂಬತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹದ್ದು ನಮಗೆ ಗೊತ್ತು. ಅದರಲ್ಲಿ ಆರು ಭಾಗ ನಾವು ಮಾಡಿದ್ರೆ ನಮಗೆ ದೊರೆಯುವಂತಹದ್ದು ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್. ಈ ಒಂದು ಭಾಗ ಈ ವೃತ್ತದ ಆರನೇ ಒಂದು ಭಾಗ ಇದೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಪೂರ್ಣ ವೃತ್ತದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಅನ್ನುವಂತಹದ್ದು ನಮಗೆ ಗೊತ್ತು. ಇದು ಆರನೇ ಒಂದು ಭಾಗ ಇದೆ ಅಂದಮೇಲೆ ಈ ತ್ರಿಜ್ಯ ಮತ್ತು ಈ ತ್ರಿಜ್ಯ ಇವೆರಡರ ನಡುವಿನ ಕೋನ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಆರನೇ ಒಂದು ಭಾಗ ಆಗುತ್ತೆ. ಹಾಗಾದರೆ ಅದು ಅರವತ್ತು ಡಿಗ್ರಿಗೆ ಸಮ ಆಗುತ್ತೆ. ಕೋನ ಎ ಒ ಬಿ ಅರವತ್ತು ಡಿಗ್ರಿಗೆ ಸಮ ಆಯಿತು. ಮಕ್ಕಳೇ, ಇದು ಅರವತ್ತು ಡಿಗ್ರಿ ಆದರೆ ಈ ಕೋನ ಎಷ್ಟಾಗುತ್ತೆ, ಹಾಗೆ ಈ ಕೋನ ಎಷ್ಟಾಗುತ್ತೆ? ಮಕ್ಕಳೇ, ಇಲ್ಲಿ ಓ ಎ ಮತ್ತು ಓ ಬಿ ಅನ್ನುವಂತಹದ್ದು ಒಂದಕ್ಕೊಂದು ಸಮ ಆಗುತ್ತೆ. ಯಾಕಂತಂದ್ರೆ ಇವೆರಡು ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ. ಇವೆರಡು ಸಮ ಆದಮೇಲೆ ಎ ಒ ಬಿ ತ್ರಿಭುಜವು ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಹಾಗಿದ್ಮೇಲೆ ಈ ಎರಡೂ ಕೋನಗಳು ಕೂಡ ಸಮ ಆಗಲೇಬೇಕು. ಈ ಎರಡೂ ಕೋನಗಳ ಮೊತ್ತ ನೂರ ಇಪ್ಪತ್ತು ಡಿಗ್ರಿ ಅನ್ನುವಂತಹದ್ದು ನಮಗೆ ಗೊತ್ತು. ಹಾಗಾಗಿ ನೂರ ಇಪ್ಪತ್ತು ಡಿಗ್ರಿಯನ್ನ ನಾವು ಸಮವಾಗಿ ಹಂಚಿದ್ರೆ ಇದು ಕೂಡ ಅರವತ್ತು ಡಿಗ್ರಿ ಆಗುತ್ತೆ, ಇದು ಕೂಡ ಅರವತ್ತು ಡಿಗ್ರಿ ಆಗುತ್ತೆ. ಅಲ್ಲಿಗೆ ಎ ಒ ಬಿ ಅನ್ನುವಂತಹದ್ದು ಒಂದು ಸಮಬಾಹು ತ್ರಿಭುಜ ಆಗುತ್ತೆ. ಯಾಕಂದ್ರೆ ಒಳಗಿರುವಂತಹ ಮೂರೂ ಕೋನಗಳು ಅರವತ್ತು ಡಿಗ್ರಿಗೆ ಸಮ ಆಗಿವೆ. ಹಾಗಾದರೆ ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವೀಗ ಸುಲಭವಾಗಿ ಕಂಡುಹಿಡಿಬಹುದು. ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಒಂದು ಸೂತ್ರವನ್ನು ನಾವು ಕಲ್ತಿದ್ದೇವೆ. ಅದು ರೂಟ್ ಮೂರು ಬೈ ನಾಲ್ಕು ಎ ಸ್ಕ್ವೇರ್. ಇಲ್ಲಿ ಎ ಅಂತ ಅಂತಂದರೆ ಇಲ್ಲಿರುವಂತಹ ತ್ರಿಭುಜದ ಬಾಹುವಿನ ಉದ್ದ. ಬಾಹುವಿನ ಉದ್ದ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಹಾಗಾಗಿ ಈ ಎನ ಜಾಗದಲ್ಲಿ ನಾವು ಇಪ್ಪತ್ತೊಂದು ಸೆಂಟಿಮೀಟರನ್ನು ಹಾಕೋಬೋದು. ಹಾಗೆ ರೂಟ್ ಮೂರರ ಬೆಲೆ ಒಂದು ಪಾಯಿಂಟ್ ಏಳು ಮೂರು. ಇದನ್ನು ನಾವು ಸರಳೀಕರಿಸೋಣ. ಹಾಗೆ ಸರಳೀಕರಿಸಿದಾಗ ಇಪ್ಪತ್ತೊಂದು ಸ್ಕ್ವೇರ್ ಅಂದರೆ ಅದು ನಾನ್ನೂರ ನಲವತ್ತೊಂದು ಆಗುತ್ತೆ. ನಂತರ ಸರಳೀಕರಿಸಿದ್ರೆ ನಾನ್ನೂರ ನಲವತ್ತೊಂದನ್ನು ಒಂದು ಪಾಯಿಂಟ್ ಏಳು ಮೂರರಿಂದ ಗುಣಿಸಿ ನಂತರ ನಾಲ್ಕರಿಂದ ಭಾಗಿಸಿದ್ರೆ ನೂರ ತೊಂಬತ್ತು ಪಾಯಿಂಟ್ ಏಳು ಮೂರು ನಮಗೆ ದೊರೆಯುತ್ತೆ. ಅಲ್ಲಿಗೆ ಈ ತ್ರಿಭುಜದ ವಿಸ್ತೀರ್ಣ ನೂರ ತೊಂಬತ್ತು ಪಾಯಿಂಟ್ ಏಳು ಮೂರು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ನಮಗೀಗ ಬೇಕಾಗಿದ್ದು ಒಂದು ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಹಾಗೆ ಈ ತ್ರಿಭುಜದ ವಿಸ್ತೀರ್ಣ ಎರಡೂ ಕೂಡ ನಮಗೆ ಸಿಕ್ಕಿವೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್, ತ್ರಿಭುಜದ ವಿಸ್ತೀರ್ಣ ನೂರ ತೊಂಬತ್ತು ಪಾಯಿಂಟ್ ಏಳು ಮೂರು ಸೆಂಟಿಮೀಟರ್ ಸ್ಕ್ವೇರ್. ಈಗಾಗಲೇ ನಾವು ಇಲ್ಲಿ ಬರ್ಕೊಂಡಂತಹ ರೀತಿಯಲ್ಲಿ ಈ ಬೆಲೆಗಳನ್ನು ಇದಕ್ಕೆ ಹಾಕೋಣ. ಆಗ ನಮಗೆ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ ದೊರೆಯುತ್ತೆ. ನೋಡಿ, ಓ ಎ ಪಿ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇನ್ನೂರ ಮೂವತ್ತೊಂದಿದೆ, ಅದನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ ನೂರ ತೊಂಬತ್ತು ಪಾಯಿಂಟ್ ಏಳು ಮೂರು ಇದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇನ್ನೂರ ಮೂವತ್ತೊಂದರಿಂದ ನೂರ ತೊಂಬತ್ತು ಪಾಯಿಂಟ್ ಏಳು ಮೂರನ್ನು ನಾವು ಕಳೆದರೆ ನಲವತ್ತು ಪಾಯಿಂಟ್ ಎರಡು ಏಳು ದೊರೆಯುತ್ತೆ. ಇದರ ಅರ್ಥ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ ಅಂದರೆ ಇಲ್ಲಿರುವಂತಹ ಈ ಭಾಗದ ವಿಸ್ತೀರ್ಣ ನಲವತ್ತು ಪಾಯಿಂಟ್ ಎರಡು ಏಳು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಮಕ್ಕಳೇ, ಈ ಸಮಸ್ಯೆಯನ್ನು ನಾವು ಹೀಗೆ ಬಿಡಿಸುವಾಗ ರೂಟ್ ಮೂರರ ಬೆಲೆಯನ್ನು ಒಂದು ಪಾಯಿಂಟ್ ಏಳು ಮೂರು ಅಂತ ದಶಮಾಂಶಗಳಲ್ಲಿ ಎರಡು ಅಂಕಿಗಳನ್ನು ಮಾತ್ರ ಪರಿಗಣಿಸಿದ್ದೇವೆ. ನೀವೇನಾದರೂ ರೂಟ್ ಮೂರರ ಬೆಲೆಯನ್ನು ಕ್ಯಾಲ್ಕುಲೇಟರ್ ಉಪಯೋಗಿಸಿ ಮಾಡಿದಾಗ ಅದು ದಶಮಾಂಶದ ಅನಿಯಮಿತ ಸಂಖ್ಯೆಗಳನ್ನು ಪರಿಗಣಿಸ್ಕೊಳ್ಳುತ್ತೆ. ಆಗ ಇಲ್ಲಿ ಬರುವಂತಹ ಈ ಬೆಲೆಯಲ್ಲಿ ಕೊಂಚ ವ್ಯತ್ಯಾಸ ಕಾಣುತ್ತೆ. ಹಾಗೆ ಮಾಡಿದ್ರೂ ಏನೂ ತಪ್ಪಾಗೋದಿಲ್ಲ. ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.